ರಾಜ್ಯದಲ್ಲಿ ಸರ್ಕಾರಿ ಭೂಮಿ ಮಂಜೂರಾತಿ ಸಮಿತಿಯನ್ನ ಕೂಡಲೇ ರಚಿಸಬೇಕು, ಎಲ್ಲ ಬಗರ್ ಹುಕುಂ ಸಾಗುವಳಿದಾರರಿಗೆ ಹಕ್ಕುಪತ್ರಗಳನ್ನು ಕೊಡಬೇಕು ಅಂತ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ರಾಜ್ಯಾಧ್ಯಕ್ಷರಾದ ಹುಚ್ಚವ್ವನಹಳ್ಳಿ ಮಂಜುನಾಥ್ ರವರು ಮನವಿಯನ್ನ ಮಾಡಿದರು. ಚಿತ್ರದುರ್ಗದ ಅಪರ ಜಿಲ್ಲಾಧಿಕಾರಿ ಕುಮಾರಸ್ವಾಮಿ ಅವರು ಮನವಿಯನ್ನ ಸಲ್ಲಿಸಿದರು. ಗ್ರಾಮೀಣ ಪ್ರದೇಶದಲ್ಲಿ ಲಕ್ಷಾಂತರ ಬಡ ಕುಟುಂಬಗಳು ನಿವೇಶನಗಳಿಲ್ಲದೆ ಜೀವನವನ್ನ ಸಾಗಿಸ್ತಾ ಇದ್ದಾರೆ. ಅಂತಹ ಕುಟುಂಬಗಳಿಗೆ ನಿವೇಶನವನ್ನ ಒದಗಿಸಬೇಕು ಹಾಗೂ ಈಗಾಗಲೇ ನಿವೇಶನವಿಲ್ಲದ ಕುಟುಂಬಗಳು ಸರ್ಕಾರಿ ಗೋಮಾಳ ಇತರೆ ಜಾಗದಲ್ಲಿ ತಮ್ಮ ನಿವೇಶನವನ್ನ ಕಟ್ಟಿಕೊಂಡಿದ್ದಾರೆ. ಅಂತಹ ರೈತರಿಗೆ ನಿವೇಶನವನ್ನ ಮಂಜೂರಾತಿಯನ್ನ ಮಾಡಬೇಕು. ಅರಣ್ಯ ಭೂಮಿ ಹಾಗೂ ಸರ್ಕಾರಿ ಗೋಮಾಳ ಹುಲ್ಲು ಬನ್ನಿ ಬಗರ್ ಹುಕಂ ಸಾಗುವಳಿದಾರರಿಗೆ ಹಕ್ಕುಪತ್ರವನ್ನ ನೀಡಬೇಕು. ಗಣಿ ಬಾಧಿತ ಪ್ರದೇಶಗಳಲ್ಲಿ ಬಳಸಬೇಕಿರುವಂತಹ ಡಿಎಂಎಫ್ ಹಣವನ್ನ ಬೇರೆ ಕಡೆ ಬಳಸ್ತಾ ಇರುವುದನ್ನ ತಪ್ಪಿಸಬೇಕು. ತಣ್ಣಿಗೆಹಳ್ಳಿ, ಕಾಗಲಗೆರೆ, ಮುದುಕದೂರು, ಸಾಸಲು ಅಲ್ಲಿರುವಂತಹ ರೈತರುಗಳಿಗೆ ಯಾವುದೇ ಸಹಾಯಧನ ಬಂದಿಲ್ಲ. ಚಿಕ್ಕಬೇನೂರು ಗ್ರಾಮದ ರೀಸನ ಅರವತ್ತೊಂಬತ್ತರಲ್ಲಿ ಕಟ್ಟಿರುವಂತಹ ಮನೆಗಳಿಗೆ ಹಕ್ಕುಪತ್ರಗಳನ್ನು ನೀಡಬೇಕು ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳು ಸರ್ವೆ ನಂಬರ್ ಮಾಡಿ ಶೀಘ್ರವೇ ಪರಿಹರಿಸಿಕೊಡಬೇಕು ಅಂತ ಬ್ಯಾಂಕುಗಳಲ್ಲಿ ರೈತರು ಸಾಲ ಪಡೆದಿದ್ದು ಹಣವನ್ನು ಮರುಪಾವತಿ ಮಾಡದಿರುವ ರೈತರುಗಳಿಗೆ ಶೀಘ್ರವೇ ಕಿರುಕುಳ ತಪ್ಪಿಸಬೇಕು ಅಂತ ಅಪರ ಜಿಲ್ಲಾಧಿಕಾರಿಗಳಿಗೆ ತಿಳಿಸಲಾಯಿತು. ಈ ಸಂದರ್ಭದಲ್ಲಿ ಉಪಸ್ಥಿತರಾದ ಸೂರಪ್ಪ ಭರಮಸಾಗರ್, ಜಿಲ್ಲಾಧ್ಯಕ್ಷರು ಚಿತ್ರದುರ್ಗ ಪಾಲಯ್ಯ, ಪಾಪಮ್ಮ, ಸಿದ್ದರಾಜ್ ಕಾಗಲಗೆರೆ, ಕೋಡಿಹಳ್ಳಿ ಗೌರಿರಾಜ್, ರಾಜಣ್ಣ ಹಿರೇಕಂದವಾಡಿ ಮತ್ತು ಅಧ್ಯಕ್ಷರು ಮದಕರಿ ನಾಯಕ ಯುವ ಸಮಿತಿ ಚಿತ್ರದುರ್ಗ, ಟಿಜೆ ಹಾಲಪ್ಪ, ಅಜ್ಜಪ್ಪ ಶಿವಣ್ಣ, ಗೌಡನಹಳ್ಳಿ ಶಿವಣ್ಣ ಹಾಗೂ ರೈತ ಸಮುದಾಯದ ಮುಖಂಡರುಗಳು, ಮಹಿಳೆಯರು ಈ ಸಂದರ್ಭದಲ್ಲಿ ಹಾಜರಿದ್ದರು. ವರದಿ ಹರೀಶ್ ನಾಯಕನಹಟ್ಟಿ.
ರೈತರನ್ನು ಕಡೆಗಣಿಸುತ್ತಿರುವ ರಾಜ್ಯ ಸರ್ಕಾರಕ್ಕೆ, ರೈತರನ್ನು ಕಡೆಗಣಿಸುತ್ತಿರುವ ರಾಜ್ಯ ಸರ್ಕಾರಕ್ಕೆ, ರೈತರನ್ನು ಕಡೆಗಣಿಸುತ್ತಿರುವ ಕೇಂದ್ರ ಸರ್ಕಾರಕ್ಕೆ, ರೈತರನ್ನು ಕಡೆಗಣಿಸುತ್ತಿರುವ ಜಿಲ್ಲಾ ಆಡಳಿತಕ್ಕೆ, ರೈತರನ್ನು ಕಡೆಗಣಿಸುತ್ತಿರುವ ಜಿಲ್ಲಾ ಆಡಳಿತಕ್ಕೆ, ರೈತರ ಮೇಲೆ ದೌರ್ಜನ್ಯ ಮಾಡುತ್ತಿರುವ ಬ್ರಾಂಚ್ ಅಧಿಕಾರಿಗಳಿಗೆ, ರೈತರ ಮೇಲೆ ದೌರ್ಜನ್ಯ ಮಾಡುತ್ತಿರುವ ಫೈನಾನ್ಸ್ ಅಧಿಕಾರಿಗಳಿಗೆ, ರೈತರ ಮೇಲೆ ದೌರ್ಜನ್ಯ ಮಾಡುತ್ತಿರುವ ಅರಣ್ಯ ಅಧಿಕಾರಿಗಳಿಗೆ ಹೋರಾಟ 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 ಹೋರಾಟ. ಅಯ್ಯಯ್ಯೋ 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 ಅಯ್ಯಯ್ಯೋ. ರೈತರ ಬಾಯಿಗೆ ಮಣ್ಣು ಹಾಕುತ್ತಿರುವ ರಾಜ್ಯ ಸರ್ಕಾರಕ್ಕೆ, ರೈತರಿಗೆ ವಿಷ ಕುಡಿಸುತ್ತಿರುವ ರಾಜ್ಯ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಹೋರಾಟ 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 ಹೋರಾಟ. ರೈತರನ್ನು ದೌರ್ಜನ್ಯ ಮಾಡುತ್ತಿರುವ ಅರಣ್ಯ ಅಧಿಕಾರಿಗಳಿಗೆ, ರೈತರ ದೌರ್ಜನ್ಯ ಮಾಡುತ್ತಿರುವ ಅರಣ್ಯ ಅಧಿಕಾರಿಗಳಿಗೆ, ರೈತರ ಮೇಲೆ ದೌರ್ಜನ್ಯ ಮಾಡುತ್ತಿರುವ ಬ್ಯಾಂಕ್ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಹೋರಾಟ ಹೋರಾಟ ಅಲ್ರಿ ಎಲ್ಲಿವರೆಗೂ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ರೈತರನ್ನು ಕಡೆಗಣಿಸುತ್ತಿರುವ ಜಿಲ್ಲಾಧಿಕಾರಿಗಳಿಗೆ ಅಯ್ಯಯ್ಯೋ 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 ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಈ ಕರ್ನಾಟಕ ರಾಜ್ಯ ಸಂಘ ಉಚ್ಚನಹಳ್ಳಿ ಮಂಜುನಾಥ್ ಬಣ ಮತ್ತು ಜಿಲ್ಲಾ ಸಮಿತಿ ಮತ್ತು ತಾಲೂಕು ಸಮಿತಿಯಿಂದ ಇವತ್ತು ಪ್ರತಿಭಟನೆನ ಮಾನ್ಯ ಜಿಲ್ಲಾಧಿಕಾರಿಗಳು ಕೊಡಕ್ಕಂತ ಬಂದಿದ್ವಿ. ಯಾಕಂದರೆ ಅರಣ್ಯ ಭೂಮಿಯಲ್ಲಿ ಎಷ್ಟೋ ಜನ ಬಡವರು ಜಮೀನು ಹೊಡ್ಕೊಂಡಿರ್ತಾರೆ, ಅರಣ್ಯ ಕಾಯ್ದೆ ಜೋರ ಜೋರೈತೆ. ಆಮೇಲೆ ಬ್ಯಾಂಕಿನ ಸಿಬ್ಬಂದಿಗಳು ಸಾಲ ಸೂಲ ಮಾಡಿಕೊಂಡು ರೈತರು ಸಾಯ್ತಿದ್ದಾರೆ, ಅವ್ರದ್ದು ಸಮಸ್ಯೆ ಐತೆ. ಆಮೇಲೆ ಈಗೇನು ಎಸ್ ಸಿ ಎಸ್ ಟಿ ಒಂದು ಚಿಕ್ಕಬೆನ್ನೂರಲ್ಲಿ ನಾವು ಅರವತ್ತೊಂಬತ್ತನೇ ಸರ್ವೆ ನಂಬರಲ್ಲಿ ಜಮೀನು ಮನೆ ಹಾಕ್ಯಂದರೆ ಎರಡು ಸಾವಿರದ ಇಪ್ಪತ್ತರಿಂದ ಹೋರಾಟ ಮಾಡಿದರು, ಯಾವುದೇ ಕಾರ್ಯರೂಪ ಮಾಡಿದರೆ ಏಕವಾಗಿ ಜಿಲ್ಲಾಧಿಕಾರಿಗಳು ಮೌನವಾಗಿ ಮೌನವಾಗಿ ಕೂತಿರ್ತಾರೆ. ಆದ ಕಾರಣ ಸಂವಿಧಾನದಲ್ಲಿ ಹೋರಾಟ ಹಕ್ಕು ನಮ್ಮದು. ಸಂವಿಧಾನದಲ್ಲಿ ಹೋರಾಟ ರೈತರನ್ನ ಬೇಜವಾಬ್ದಾರಿತನ ನೋಡ್ತಿರೋದು ಜಿಲ್ಲಾ ಆಡಳಿತ. ತಕ್ಷಣ ಅವ್ರು ಏನೇ ರೈತರ ಸಮಸ್ಯೆ ಏನೈತೆ ಅಂತೇಳಿ ಬಂದು ಇಲ್ಲಿ ರೈತರ ಸಮಸ್ಯೆ ಕೇಳಬೇಕು. ಕೇಳಲಿಲ್ಲ ಅಂದರೆ ನಾವು ಮುಂದಿನ ದಿನಗಳಲ್ಲಿ ಅಧಿವೇಶನಕ್ಕೆ ಕಪ್ಪು ಬಟ್ಟೆ ಪ್ರದರ್ಶನ ಮಾಡ್ತೀವಿ. ರಾಜ್ಯ ಸರ್ಕಾರ ಎಲ್ಲ ಜಿಲ್ಲಾಧಿಕಾರಿಗಳು ಎಚ್ಚರಿಕೆಂದು ಹೇಳ್ಬೇಕು. ಅಲ್ಲಿ ಏನು ಮಾಡ್ತಿದ್ದಾರೆ ಇವರು, ಕಂದಾಯ ಸಚಿವರು ಏನು ಮಾಡ್ತಿದ್ದಾರೆ, ರಾಜ್ಯದ ಸಿ ಎಂ ಏನು ಮಾಡ್ತಿದ್ದಾರೆ, ರಾಜ್ಯದ ಕಾರ್ಯದರ್ಶಿಗಳು ಏನು ಮಾಡ್ತಿದ್ದಾರೆ? ಯಾಕೆ ಅಧಿಕಾರಿಗಳನ್ನ ಇವ್ರಿಗೆ ಒಳ್ಳೊಳ್ಳೆದ ಫುಡ್ಡು ಅವೆಲ್ಲ ತಿಂದ್ಕೊಂಡು ಅವ್ರ ಐಗಳಿಗೆ ಬಂದಾಗ ಮೋಜು ಮಸ್ತ್ ಹೋಗಿ ಸೆಕ್ಯೂರಿಟಿ ಕಾಯ್ತಾರೆ. ನಮ್ಮ ರೈತರು ಅಲ್ಲಿಂದ ಇಲ್ಲಿ ಬಂದರು ನಮ್ಮ ರೈತರ ಬಗ್ಗೆ ಬಂದು ಕಾಳಜಿಲ್ಲ ಅಂದಮೇಲೆ ಯಾವ ಥರ ನಡ್ಕಂತೈತೆ ಸರ್ಕಾರ? ಚಿಕ್ಕಬೆನ್ನೂರು ಇಡೀ ಹೊಳಲ್ಕೆರೆ ಸಮಿತಿ, ತಾಲೂಕು ಸಮಿತಿ, ಜಿಲ್ಲಾ ಎಲ್ಲ ಸಮಿತಿದು ಬಂದಿರೋದು ಇಲ್ಲಿ ಟೋಟಲಿ. ಎಲ್ಲ ಸಮಿತಿಯಿಂದ ಒಗ್ಗಟ್ಟುವಾಗ ಒಗ್ಗೂಟದ ಹೋರಾಟ ನಡೀತೈತೆ. ಇವ್ರೇನಾದ್ರೂ ತ ಕಾನೂನು ಕ್ರಮ ತಕ್ಕಂದ್ರೆ ಆವಾವ ಜಿಲ್ಲೆ, ಆವಾವ ತಾಲೂಕುಗಳಲ್ಲಿ, ಆವಾವ ಜಿಲ್ಲೆಗಳಲ್ಲಿ ನಾವು ಇದನ್ನು ಹೋರಾಟ ಮಾಡ್ತೀವಿ. ಅದೇ ಯಾವ್ದನ ಒಬ್ಬನು M P M L A minister ಬಂದರೆ ಮೀಟಿಂಗ್ ಕ್ಯಾನ್ಸಲ್ ಮಾಡ್ತಾರೆ, ಹೋಗಿ ಅವ್ರು ಗೇಟ್ ಕಾಯ್ತಾರೆ. ಸಂವಿಧಾನದಲ್ಲಿ ನಾ ಸ್ವಾಮಿ ದೊಡ್ಡನು, ಅವರಲ್ಲ. ಅವ್ರು ಕುಂತ್ಕೊಂಡು ಎ ಸಿ ರೂಮಲ್ಲಿ ಕುಂತ್ಕೊಂಡ್ರೆ ಅವರಿಗೆ ದೊಡ್ಡದು ಅದಿಲ್ಲ, ನನಗಿರೋದು ಅಧಿಕಾರ. ಅವ್ರಿಗೆ ಏನೈತೆ ಅಧಿಕಾರ? ನಾನು ಕರೆತಕ್ಕ ಅವ್ರು ಬರ್ಬೇಕು, ಬರಲಿಲ್ಲ ಅಂದ್ರೆ ಮುಂದೆ ಅವ್ರು ಆಲೋಚನೆ ಮಾಡಿ ಕೇಳಿ. ಎಲ್ಲ ಇಡೀ ರಾಜ್ಯ ಸಮಿತಿಯಿಂದ ಪ್ರತಿಭಟನೆ ಇದೇ ಜಿಲ್ಲೆಗೆ ನಾನು ಕರೆಸ್ತೀನಿ, ಕರೆಸಿ ಆಮೇಲೆ ಹೋರಾಟ ಮಾಡ್ತೀನಿ. ನಾನು ಮನವಿ ಪತ್ರ ಇಸ್ಕೊಂಡು ಹೋಗ್ಬೇಕು. ಇವತ್ತು ನಾನು ಪೊಲೀಸ್ ಇಲಾಖೆಗೆ ಒಂದು ಮನವಿ ಮಾಡ್ಕೊಂತೀನಿ.
ಪೊಲೀಸ್ ಇಲಾಖೆಯವರಿಗೆ ಒಂದು ಮನವಿ ಮಾಡ್ಕೊಂಡು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನೀವು ತಕ್ಷಣ ವಿಷಯ ತಿಳಿಸ್ಬೇಕು. ಯಾಕಂದರೆ ಪೊಲೀಸ್ ಇಲಾಖೆ ನಾವೆಲ್ಲ ಒಂಥರ ಅಣ್ಣ ತಮ್ಮಗಳಿದ್ದಂಗೆ, ಅಣ್ಣ ತಮ್ಮಗಳಿಗೆ ಹೊಡೆದಾಟ ಇವ್ರು ಹೊಡೆದಾಡ್ತಾರೆ, ಅವರು ಆರಾಮಾಗಿ ಕುಂತಿರ್ತಾರೆ. ದಯಮಾಡಿ ರೈತರ ಪರವಾಗಿ ನೀವು ಒಂದ್ಸಲ ಹೇಳ್ರಿ, ಬರ್ರಿ ಸಾ, ನೀವು ಹೋಗಿ ಇಸ್ಕೊಳ್ರಿ ಮನವಿನ. ಸತತವಾಗಿ ಮೂರು ಬಾರಿ ಕಟ್ಟಿದ್ರು ನೀವು ಇದಾಗಿಲ್ಲ ಅಂತೇಳಿ ನೀವು ಒಂದು ಸ್ವಲ್ಪ ಪೊಲೀಸ್ ಇಲಾಖೆಯವರು ಸ್ವಲ್ಪ ಇದು ಮಾಡ್ಬೇಕಂತೇಳಿ ನಾವು ಪೊಲೀಸ್ ಇಲಾಖೆಗೂ ಮನವಿ ಮಾಡ್ತೀನಿ. ಕೇಸ್ ವರ್ಕರ್ಗಳು ಬಂದು ಇಸ್ಕೊಂಡ್ರು ಕೊನೆಗೆ ಏನು ಮಾಡ್ತಾರೆ ಅಂದರೆ, ಇದೇ ಥರ ಇದ್ರು ಅಂದರೆ ಒಬ್ರು ಜವಾನ್ರಿಗೆ ಪವನ್ರಿಗೆ ಹೇಳ್ತಾರೆ, ರೈತರದ ಹಣೆ ಬಾರನ ಅಷ್ಟೇ ಹೋಗಲೇ ನೀನು ಇಸ್ಕೊಂಬ, ನಾನಲ್ಲಿ ಕುತ್ಕತ್ತೀನಿ ಅಂತ. ಹೌದು. ಹಾಂ, ಅಧಿಕ ಬಾರಿ ಮನೆಗಳು ಕೊಟ್ಟಿದ್ವು, ಆ ದಾಖಲೆಗಳು ನಮ್ಮಲ್ಲಿ ಅದಾವೆ. ಇಪ್ಪತ್ತೊಂದರಿಂದ ಹೋರಾಟಗಳು ನಡೆಸ್ಕೊಂಡು ಬಂದ್ರೆ ಆ ದಾಖಲೆಗಳು ನಮ್ಮ ಹತ್ರ ಅದಾವೆ. ಯಾವುದೇ ಕಾರಣಕ್ಕೂ ಜಿಲ್ಲಾಡಳಿತ ಸ್ಪಂದಿಸಿಲ್ಲ. ರಾಜ್ಯದ ಸಿ ಎಮ್ಗೂ ಕುಮಾರಸ್ವಾಮಿ ಕೊಟ್ಟಗಳು ದಾಖಲೆಗಳು ಅದಾವೆ, ಸಿದ್ದರಾಮಯ್ಯ ಕೊಟ್ಟ ದಾಖಲೆಗಳು ಅದಾವೆ, ರಾಜ್ಯಪಾಲರಿಗೆ ಕೊಟ್ಟ ದಾಖಲೆ ಅದಾವೆ, ರಾಷ್ಟ್ರಪತಿ ಕೊಟ್ಟವು ದಾಖಲೆ ಅದಾವೆ. ಅವೇನು ಆಯ್ದವ ಅಂದ್ರೆ ಇಲ್ಲಿ ಜಿಲ್ಲಾ ಆಡಳಿತ ಇಲ್ಲೇ ಪುಟ್ಟೆ ಬಿದ್ದದವು. ರೈತ ಸಂಘಕ್ಕೆ, ರೈತರನ್ನು ಕಡೆಗಣಿಸುತ್ತಿರುವ ಜಿಲ್ಲಾ ಆಡಳಿತಕ್ಕೆ, ರೈತರನ್ನು ರೈತರನ್ನು ಕಡೆಗಣಿಸುತ್ತಿರುವ ಜಿಲ್ಲಾ ಆಡಳಿತಕ್ಕೆ, ರೈತರನ್ನು ಕಡೆಗಣಿಸುತ್ತಿರುವ ಜಿಲ್ಲಾ ಅಧಿಕಾರಿಗೆ.
ಹಿರಿಯೂರು ಮೂರು ತಾಲೂಕಿನ ಏನು ಸಮಸ್ಯೆ ಹೇಳಿದ್ದೀರಿ, ಅಲ್ಲಿನ ತಾಲೂಕು ಅಧ್ಯಕ್ಷರುಗಳು ಮತ್ತು ರೈತರನ್ನ ಮುಖಂಡರನ್ನ ಮೀಟಿಂಗ್ ಕರೆದ ಎ ಸಿ ಅವರು ಅಲ್ಲೇ ಹೋಗಿ, ನೀವು ಇಲ್ಲಿ ಬರೋದು ಬೇಡ, ನಿಮ್ಮ ನಿಮ್ಮ ತಾಲೂಕಲ್ಲೇ ಮೀಟಿಂಗ್ ಮಾಡಲಿಕ್ಕೆ ಒಂದು ನಿರ್ದೇಶನ ನೀಡ್ತೀವಿ. ಇನ್ನು ಚಿಕ್ಕಬೆನ್ನೂರ್ದು ಗೋಮಾಳದ್ದು ಏನಿದೆಯಲ್ಲ, ಅದು ಫಾರೆಸ್ಟ್ ನ್ಯಾಯ ಅಂತ ಪಾಣಿಯಲ್ಲಿ ಎಂಟ್ರಿ ಆಗಿದೆ, ಅದಕ್ಕೆ ಜಾಯಿಂಟ್ ಮೆಜರ್ಮೆಂಟ್ ಮಾಡಿಸಿ. ಓಕೆ, ಅದು ಒಂದು ವೇಳೆ ಫಾರೆಸ್ಟ್ ಆದ್ರೆ ನಮ್ಮ ವ್ಯಾಪ್ತಿಗೆ ಬರೋದಿಲ್ಲ. ನಮ್ಮ ಗೋಮಾಳ ಆಯ್ತು ಅಂದ್ರೆ ನಿಮ್ಗೆ ಅದೇನು ಹಕ್ಕುಪತ್ರ ಕೊಡೋದು, ಆಶ್ರಯಕ್ಕೆ ಮಾಡೋದು, ಅದನ್ನೆಲ್ಲ ಮಾಡಿಸ್ಕೊಡ್ತೀನಿ. ಎರಡನೇದು. ಆಮೇಲೆ ಇವ್ರದ್ದು ಕೆರೆದು ತುಂಬಿಸೋದು ಏನಿದೆಯಲ್ಲ, ನಮ್ಮ ವ್ಯಾಪ್ತಿಗೆ ಬರೋದಿಲ್ಲ, ಸರ್ಕಾರಕ್ಕೆ ಕಳಿಸ್ಕೊಡ್ಬೇಕು ಅಂತ ಎಸ್ಟಿಮೇಷನ್ ಮಾಡಿಸಿ ಕಳಿಸ್ತೀವಿ. ಸೊ ಈಗ ಏನು ಆ, ಮೇವು ಮತ್ತು ಏನು ಕುಡಿಯೋ ನೀರಿಂದ ಇದೆಯಲ್ಲ, ನಾನು ಗ್ರಾಮ ಸಂಬಂಧಪಟ್ಟಂತ ಗ್ರಾಮ ಪಂಚಾಯತ್ ಮುಖಂಡ ಅದೇ ತಣಿಗೆಂಡಿದ್ದನ್ನ ಎ ಸಿನ ಹೊಳಲ್ಕೆರೆ ಕಳಿಸ್ಕೊಡ್ತೀನಿ.
ಸರ್ ತನ್ಗಳಿದೆ ಸರ್ ಮೈಸೂರು
ಹೊಳಲ್ಕೆರೆಯಲ್ಲಿ ಸಂಬಂಧಪಟ್ಟಂತ ಡಿ ಡಿ ಮೈನ್ಸು, ಇವರು ತಾಲೂಕು ಸಂಘದ ಪದಾಧಿಕಾರಿಗಳು. ಆಮೇಲೆ ಅಲ್ಲ, ಹೊಳಲ್ಕೆರೆದು ಏನಾಗಿ ಸಾಗುವಳಿದೆ ಅಂದ್ರೆ ಅದು ಕಮಿಟಿ ರಚನೆ ಆಗಿಲ್ಲ, ಅದು ಕೋರ್ಟ್ ಅಲ್ಲಿ ಇದೆ.
ಹೌದು ಸರ್.
ಓಕೆ, ಇನ್ನು ಉಳಿದ ತಾಲೂಕುಗಳಿಗೆಲ್ಲ ಕಮಿಟಿ ರಚನೆ ಆಗಿದೆ, ನಾವು ಕಮಿಟಿಗೆ ಇದು ಮಾಡ್ತೀವಿ. ಹೊಳಲ್ಕೆರೆ ತಾಲೂಕು ಹೊಳಲ್ಕೆರೆ ತಾಲೂಕು ಮತ್ತು ಭರಮಸಾಗರ ಅಲ್ಸ ಅಲ್ಲಿಗೆ ಬರುತ್ತೆ, ಅಂದ್ರೆ ಅದು ಹೊಳಲ್ಕೆರೆ ಕಾನ್ಸ್ಟಿಟ್ಯೂನ್ಸಿ ಬರುತ್ತೆ.
ಬರೋಣ ಸರ್.
ಅದು ಬಗರುಕುಂ ಸಮಿತಿಯ ಮೇಲೆ ಕೋರ್ಟಲ್ಲಿ ಕೇಸ್ ಇದೆ, ಅದನ್ನು ವಿತ್ಡ್ರಾ ಮಾಡ್ಲಿಕ್ಕೂ ನಾವು ನಮ್ಮ ಗೌರ್ಮೆಂಟ್ ಅಡ್ವೊಕೇಟ್ ಹೇಳ್ತಿದ್ದೀವಿ. ಅದಾದ ತಕ್ಷಣ ಅಲ್ಲಿ ಸಹ ಬಗರುಕುಂ ಇದು ಮಾಡ್ತೀವಿ. ಓಕೆ, ಆ ಪರಿಹಾರದ ಮೈನ್ಸ್ ಸಂಬಂಧಪಟ್ಟ ತಕ್ಷಣ ಎಸ್
ಸರ್ ಇಂಪಾರ್ಟೆಂಟ್ ಪರಿಹಾರ ಸರ್ ತನ್ಗಳಿಗೆ.
ಹೇಳಿದ್ದೇನೆ ಸರ್, ಈಗ ಅಲ್ಲಿ ತಡೆಯಪ್ಪ, ಅಲ್ಲಿ ಒಂದು ಮೂವತ್ತು ಮನೆ ಕಟ್ಕೊಂಡು ವಾಸ ಹೋಗಿದ್ದಾರೆ ಸರ್.
ಮಾಡ್ತಾರೆ. ಸರಪ್ಪ. ಹ್ಮ್
ಆ ನೀರಿಂದು ಬೀದಿಗೆ ದಯವಿಟ್ಟು ಅದನ್ನು ಮಾಡಿಕೊಡ್ರಿ. ಯಾಕಂದ್ರೆ
ಅದನ್ನ ಜಾಯಿಂಟ್ ಮೆಜರ್ಮೆಂಟ್ ಮಾಡಿ ಉಳಿದಿದ್ದು ಮಾಡಿಸ್ಕೊಡ್ತೀವಿ. Okay, thank you.